ಸೊ ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನೇ ಯಶು. ಸೊ ಇವತ್ತು ನಾನು ಸಿಂಪಲಾಗಿ meesho ದಲ್ಲಿ ಕೆಲವು ಡ್ರೆಸ್ಗಳನ್ನ ತೋರಿಸ್ಕೊಂಡಿದ್ದೆ. ಅದು ಯಾವ ರೀತಿ ಇದೆ, ಎಷ್ಟು ಕ್ವಾಲಿಟಿ ಇದೆ, ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅನ್ನೋದು ನಾನು ಇದ್ರ ಬಗ್ಗೆ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಯಾವುದೆಲ್ಲ ತೊಗೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಸೊ ನಾನಿಲ್ಲಿ ಒಂದು ಆರು ಡ್ರೆಸ್ಗಳು ಹಾಗೆ ಎರಡು ಸ್ಯಾರೀಸ್ಗಳನ್ನ ಪರ್ಚೇಸ್ ಮಾಡಿದ್ದೀನಿ. ಸೊ ಯಾವ ರೀತಿ ಇದ್ದಾವೆ ಅನ್ನೋದು ನಾನು ಹೇಳ್ತೀನಿ. ಸೊ ಎಲ್ಲ ಓಪನ್ ಮಾಡಿ ನೋಡಿದ್ದೀನಿ, ಯಾವ ರೀತಿ ಇದೆ, ಎಷ್ಟು ಕ್ವಾಲಿಟಿ ಇದೆ ಅನ್ನೋದು. ಸೊ ಎಲ್ಲ ತ್ರೀ ಫಿಫ್ಟಿ ರುಪೀಸ್ ಅಷ್ಟೇ, ತ್ರೀ ಫಿಫ್ಟಿ ಒಳಗಡೆ ಇದೆ, ಜಾಸ್ತಿ ಏನು ದುಡ್ಡೇನಿಲ್ಲ. ಸೊ ಹೊರಗಡೆ ನೀವು ಇದೇ ಥರ ತಗೊಳಕ್ಕೆ ಹೋದರೆ ಫೈವ್ ಹಂಡ್ರೆಡ್ ಮೇಲಿರುತ್ತೆ, ತೌಸಂಡ್ ಮೇಲಿರುತ್ತೆ. ಸೀರೆಗಳು ಅಷ್ಟೇ, ಸೀರೆ ಕ್ವಾಲಿಟಿ ಅಂತ ತುಂಬ ಚೆನ್ನಾಗಿದೆ, ಅದನ್ನು ತೋರಿಸ್ತೀನಿ. ಸೊ ನಾನು ಆಲ್ರೆಡಿ ಸ್ವಲ್ಪ ಬ್ಲೌಸ್ ಹೊಲಿಸಿದ್ದೀನಿ, ಡಿಸೈನಿಗೆ ಹೊಲಿಸಿದ್ದೀನಿ, ಅದನ್ನು ತೋರಿಸ್ತೀನಿ ಬನ್ನಿ, ಒಂದೊಂದೇ ತೋರಿಸ್ತೀನಿ ನಿಮಗೆ. ಸೊ ನಾನೀಗ ಇದನ್ನು ತೊಗೊಂಡಿದ್ದೀನಿ ಕಾಟನ್ದು, ತ್ರೀ ಫಿಫ್ಟಿ ರುಪೀಸ್, ತುಂಬ ಚೆನ್ನಾಗಿದೆ, ಪ್ರಿಂಟೆಡ್ ಏನೂ ಹೋಗಿಲ್ಲ. ರೆಡ್ ಕಲರ್ ತೊಗೊಂಡಿದ್ದೀನಿ ಕಾಟನ್ನು, ತುಂಬ ಚೆನ್ನಾಗಿದೆ, ನೀರಿಗೆ ಹಾಕಿದ್ರು ಸಹ ಏನೂ ಆಗಿಲ್ಲ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ. ನಾನು ಇದನ್ನ ರೇರ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡ್ತಾ ಇದ್ದೀನಿ ಈ ಕಲರು. ಸೊ ಇದು ಈ ಥರ ಇದೆ, ತುಂಬ ಚೆನ್ನಾಗಿದೆ. ನೀವು ಆಫೀಸಿಗೆ ಹೋದವರು ಡೈಲಿ ಯೂಸ್ಗೆ ಎಲ್ಲ ಹಾಕೋಬೋದು. ಸೊ ನಾನು ಇದನ್ನ ರೇರ್ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ನೆಕ್ಸ್ಟ್ ನಾನು ಇನ್ನೊಂದು ತಗೊಂಡಿದ್ದೀನಿ. ಸೊ ಇದು ಫ್ರಾಕ್ ಸ್ವಲ್ಪ ಮಿಡ್ಡಿ ಥರ ಇದೆ, ಈ ಥರ ಬಂದಿದೆ. ಅದು ಕೆಳಗಡೆ ಫುಲ್ ತೋಳಿಗೆ ಈ ಥರ ಬಂದು ನೆರಿಗೆ ನೆರಿಗೆ ಮಾಡಿ ಎಲಾಸ್ಟಿಕ್ ಟೈಪ್ ಇಕ್ಕಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಮುಂದೆ ಈ ಥರ ಬಟನ್ಸ್ ಇಟ್ಬಿಟ್ಟು ಸ್ವಲ್ಪ ಈ ಥರ ಡಿಸೈನ್ ಬಂದಿದೆ. ಹಿಂದೆ ದಾರ ಕಟ್ಟೋದು ಸಹ ಇದೆ, ಫುಲ್ ತೋಳಿದೆ, ಫ್ರಾಕ್ ಥರ ಹಾಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿದೆ. ಹಿಂಗೆ ಕೆಳಗಡೆ ನೆರಿಗೆ ನೆರಿಗೆ ಕೊಟ್ಟು ಚೆನ್ನಾಗೂ ಮಾಡಿದ್ದಾರೆ, ಜಿಗ್ಜಾಗೆಲ್ಲ ಇದೆ. ಸೊ ಇದನ್ನು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು. ಇದು ತ್ರೀ ಫಿಫ್ಟಿ ರುಪೀಸ್ ಅಷ್ಟೇ, ತುಂಬ ಚೆನ್ನಾಗಿದೆ. ಸೊ ಇದನ್ನು ನಾನು ರೇರ್ ಮಾಡಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ. ನೀವು ಇದಕ್ಕೆ ಗೋಲ್ಡ್ ಕಲರ್ ಇಲ್ಲಾಂದರೆ black colour, white colour pant ಸಹ ಹಾಕೋಬೋದು, ಇಲ್ಲಾಂದರೆ ಹಾಗೆ ಮಿಡ್ಡಿ ಥರನಾದರೂ ನೀವು ಹಾಕೋಬೋದು. ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಾ, ಇದನ್ನು ನಾನು ರೇರ್ ಮಾಡಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು. ಸೊ ಇದೊಂದು ತಗೊಂಡಿದ್ದೀನಿ, ಇದು ತ್ರೀ ಫಿಫ್ಟಿ ರುಪೀಸೇ, ತುಂಬ ಚೆನ್ನಾಗಿದೆ. ಯಾವ್ದಾದ್ರು ಫಂಕ್ಷನ್ಸ್ಗಳಿಗೆ, ಮದುವೆಗಳಿಗೆ ಹಾಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿದೆ. ಸೊ ಮುಂದ್ಗಡೆ ಈ ಥರ ನೆರಿಗೆ ನೆರಿಗೆ ಬಂದಿದೆ, ನೋಡ್ತಾ ಇದ್ದೀರಲ್ಲ, ಈ ಥರ ತುಂಬ ಚೆನ್ನಾಗಿದೆ. ತೋಳು ಅಷ್ಟೇ ಈ ಥರ ಫ್ರಿಲ್ ಇಕ್ಕಿ ಕೆಳಗಡೆ ಈ ಥರ ನೆರಿಗೆ ಬಂದಿದೆ, ಹಾಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೀವು ತಗೋಬೋದು. ಹೊರಗಡೆ ಇದು ಫೈವ್ ಹಂಡ್ರೆಡ್ ಮೇಲಿದೆ, ನಾನು ಕೇಳಿದ್ದೀನಿ, ಅದಕ್ಕೋಸ್ಕರ ನಾನು ಮೀಶೋದಲ್ಲಿ ತಗೊಂಡೆ. ಫುಲ್ ಲಾಂಗ್ ಇದೆ, ಲಾಂಗ್ ಡ್ರೆಸ್ ಥರ. ಪ್ಯಾಂಟ್ ಹಾಕೊಂಡು ಪ್ಯಾಂಟೇನು ಹಾಕೋಬೇಕು ಅನ್ನೋ ಒಬ್ಬೊಬ್ಬರು ಹಾಕೋತಾರೆ. ಸೊ ತುಂಬ ಚೆನ್ನಾಗಿದೆ. ನೋಡ್ತಾರೆ ನೆಕ್ ಈ ಥರ ಬಂದಿದೆ ರೌಂಡ್ ಶೇಪಲ್ಲಿ. ಸೊ ಸ್ಲೀವು ಅಷ್ಟೇ, ಇಲ್ಲಿಂದ ಒಂಥರ ದುಪ್ಪಟ್ಟ ನೆರಿಗೆ ನೆರಿಗೆ ಮಾಡಿ ಇಕ್ಕಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಇದನ್ನು ನಾನು ರೇರ್ ಮಾಡಿ ತೋರಿಸ್ತೀನಿ. ಹಿಂದೆಗಡೆನೂ ಸೇಮ್ ಇದೇ ಥರ ಇದೆ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಎಲ್ಲ ಸಿಗುತ್ತೆ. ಎಕ್ಸೆಲ್ ಇರಲಿ, ಡಬಲ್ ಎಕ್ಸೆಲು, ತುಂಬ ಚೆನ್ನಾಗಿದೆ. ನೀವು ಕೂಡ ತೊಗೊಂಡು ಟ್ರೈ ಮಾಡ್ಬೋದು. ನೋಡಿ, ನಾನು ಇದನ್ನು ಸಹ ರೇರ್ ಮಾಡಿ ತೋರಿಸ್ತೀನಿ. ವೈಟ್ ಕಲರ್ ಪ್ಯಾಂಟ್ ಹಾಕ್ಕೊಂಡ್ರೆ ಇದಕ್ಕೆ ಇನ್ನೂ ತುಂಬ ಪರ್ಫೆಕ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಫಂಕ್ಷನ್ಗಳಿಗೆ ಹಾಕ್ಕೊಂಡು ಹೋಗ್ಬೋದು. ಸುಮಾರು ಜನ ಇದು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದಾರೆ. ಸೊ ಚೆನ್ನಾಗಿ ಬಂದಿದೆ. ತ್ರೀ ಫಿಫ್ಟಿ ರುಪೀಸು. ಸ್ವಲ್ಪ ಒಂದೊಂದು ಸ್ಟಿಚ್ ಹಾಕಿಸ್ಕೋಬೇಕು ಅಷ್ಟೇ, ಅದು ಬಿಟ್ಟರೆ ಬೇರೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ಸೊ ಕಲರು ಹೋಗಲ್ಲ, ಏನೂ ಹೋಗಲ್ಲ.
ಪ್ಲೈನಾಗಿ ಒಂಥರ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಾ, ಇದನ್ನು ನಾನು ನಿಮಗೆ ರೇರ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅನ್ನೋದು. ಸೊ ನಾನೀಗ ಈ ಥರ ಇನ್ನೊಂದು ತೊಗೊಂಡಿದ್ದೀನಿ, ಫುಲ್ ಇದೆ. ಸೊ ಅದು ಸ್ವಲ್ಪ ಡಾರ್ಕ್ ಇದೆ, ಇದೊಂಚೂರು ಲೈಟ್ ಇದೆ. ಸೊ ಅದು ನನಗೆ ಕಲರ್ ತುಂಬ ಇಷ್ಟ ಅಂತ ಅದಕ್ಕೋಸ್ಕರ ತಂದೆ. ಸೊ ನೋಡ್ತಾ ಇದ್ದೀರಲ್ಲ, ಸ್ಲೀವು ಈ ಥರ ಬಂದಿದೆ, ಈ ಥರ ನೆರಿಗೆ ಇಕ್ಕಿ ಹಾಗೆ ಫುಲ್ ಕವರ್ ಇದೆ, ಫ್ಲವರ್ ಥರ ಇದೆ, ತುಂಬ ಚೆನ್ನಾಗಿದೆ. ನೋಡಿ ಸೈಡಲ್ಲಿ ಜಿಪ್ ಕೂಡ ಕೊಟ್ಟಿದ್ದಾರೆ, ಹಾಕೋಬೋದು ಹಿಂಗೆ ಜಿಪ್ಪು ನೀವು. ಜಿಪ್ಪು ಇದೆ, ಸ್ವಲ್ಪ ಬ್ರ್ಯಾಂಡೆಡ್ ಬಟ್ಟೆ ಥರನೂ ಇದೆ, ತುಂಬ ಚೆನ್ನಾಗಿದೆ. ಈಗ ಪ್ಯಾಂಟ್ ಹಾಕೊಳ್ದಲೆ ಹಂಗೆ ಆಫಿ ಫಂಕ್ಷನ್ಸ್ಗಳಿಗೆ ಹಾಕೊಂಡು ಹೋಗ್ತಾರಲ್ಲ ಆ ಥರ ಇದೆ. ತುಂಬ ಚೆನ್ನಾಗಿದೆ, ಲಾಂಗ್ ಇದೆ. ಇದಕ್ಕೂ ಸಹ ವೈಟ್ ಪ್ಯಾಂಟ್ ಹಾಕೋಬೋದು. ನೋಡ್ತಾ ಇದ್ದೀರಲ್ಲ, ಪ್ಲೈನ್ ಇದೆ, ಆದರೂ ತುಂಬ ಚೆನ್ನಾಗಿದೆ. ಸ್ಟಿಚ್ ಹಾಕಿಸ್ಕೊಂಡು ಸ್ವಲ್ಪ ಹಿಂದೆಗಡೆ ಈ ಥರ ಇಳಿಸ್ಕೊಂಡಿದ್ದೀನಿ, ಸ್ವಲ್ಪ ಲೂಸ್ ಇದೆ ಅಂತ. ನೀವು ಎಕ್ಸೆಲ್ ಡಬಲ್ ಎಕ್ಸೆಲ್ ಯಾವ್ದಾರು ತಗೋಬೋದು. ಬ್ರ್ಯಾಂಡೆಡ್ ಬಟ್ಟೆ ಥರನೇ ಇದೆ, ಸೇಮ್ ಸ್ವಲ್ಪ ಎಕ್ಸ್ಪೆಂಡ್ ಕೂಡ ಆಗುತ್ತೆ, ತುಂಬ ಚೆನ್ನಾಗಿದೆ. ಅಂದರೆ ಸ್ವಲ್ಪ ಸ್ಟಿಚ್ ಬೀಳಲ್ಲ, ನೀವು ಪೇಪರ್ ಹಾಕಿಸ್ಕೊಂಡು ಸ್ವಲ್ಪ ಹಾಕೋಬೇಕು. ಒಂಥರ ವೆಲ್ವೆಟ್ ಬಟ್ಟೆ ಥರ ಇದೆ ಇದು. ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿದೆ, ಹಾಕ್ಕೊಂಡು ಹೋಗ್ಬೋದು ಫಂಕ್ಷನ್ಸ್ಗಳಿಗೆ. ಸೊ ಜಿಪ್ಪು ಕೂಡ ಎಲ್ಲ ಇದೆ, ಆರಾಮಾಗಿ ಜೀನ್ಸ್ ಪ್ಯಾಂಟಿಗಳಿಗೂ ಸಹ ಹಾಕೋಬೋದು, ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಇದು ಸಹ ತ್ರೀ ಫಿಫ್ಟಿ ರುಪೀಸ್ ಅಷ್ಟೇ, ಜಾಸ್ತಿ ರೇಟ್ ಏನಿಲ್ಲ. ಆಫರ್ ಮೇಲೆ ಬಿಟ್ಟಿರ್ತಾರೆ, ನೀವು ನೋಡಿ ತಗೋಬೇಕು. ನಂಗೆ ಕ್ವಾಲಿಟಿ ಅಂತೂ ತುಂಬ ಇಷ್ಟ ಆಗಿದೆ ಎಲ್ಲದು, ಅದಕ್ಕೋಸ್ಕರ ನಾನು meeshoದಲ್ಲಿ ಇದನ್ನ ಪರ್ಚೇಸ್ ಮಾಡಿದ್ದೀನಿ. ಸೊ ಇದು ತುಂಬ ಚೆನ್ನಾಗಿದೆ, ಇದನ್ನು ಸಹ ನಾನು ರೇರ್ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದು. ಸೊ ನಾನು ನೆಕ್ಸ್ಟ್ ತೊಗೊಂಡಿದ್ದ ಸ್ಯಾರಿನೇ ಇದು. ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿದೆ. ಆಫರಲ್ಲಿ ಟೂ ಫಿಫ್ಟಿ ರುಪೀಸ್ ಅಷ್ಟೇ ತೊಗೊಂಡಿದ್ದೆ. ನೀವು ನಂಬ್ತಿರೋ ಬಿಡ್ತಾರೋ, ಬರೀ ಟೂ ಫಿಫ್ಟಿ ರುಪೀಸ್ ನಾನು ಈ ಥರ ತೊಗೊಂಡಿದ್ದೀನಿ. ಸೊ ಇದು ನಾನು ಒಂದ್ಸಲ ಉಟ್ಟಿದ್ದೀನಿ, ಕಲರ್ ಏನೂ ಹೋಗಿಲ್ಲ, ಸೇಮ್ ಚೆನ್ನಾಗಿ ಮದುವೆ ಸೀರೆಗಳಿಗೆ ಹಾಕ್ಕೊಂಡು ಹೋಗ್ತಾರಲ್ಲ ಸೇಮ್ ಅದೇ ಥರ ಇದೆ, ಪ್ಲೈನ್ ಸೀರೆ. ಸೊ ಡಬಲ್ ಕಲರ್ ಬಂದಿದೆ, ತ್ರೀ ಶೇಡು. ಇಲ್ಲಿಗೆ ಒಂಥರ ಸಿಮೆಂಟ್ ಎಲ್ಲ ಮಿಕ್ಸ್ ಆಗಿ ಪಿಂಕು ಬ್ಲೂ ಮಿಕ್ಸ್ ಆಗಿ ಒಂಥರ ಕಲರ್ ಬಂದಿದೆ ಈ ಕಲರ್ಗೆ. ನೆಕ್ಸ್ಟು ಮಧ್ಯದಲ್ಲಿ ಈ ಥರ ಬ್ಲೂ ಕಲರ್ ಇದೆ. ನೆಕ್ಸ್ಟ್ ಇದಕ್ಕೆ ಡಾರ್ಕ್ ಬ್ಲೂ ಬಂದಿದೆ, ಇದಕ್ಕೆ ಪರ್ಪಲ್ ಕಲರ್ ಬಂದಿದೆ. ಬಾರ್ಡ್ರ್ ಮಾತ್ರ ಪಿಂಕ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಒಳಗಡೆ ಆರೆಂಜು ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ನಾನು ಇದನ್ನ ಹೊಲಿಸ್ಕೊಂಡಿದ್ದೀನಿ, ಒಂದೇ ಒಂದು ಸಲ ಸಹ ನಾನು ಉಟ್ಟಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿದೆ, ರೇರ್ ಮಾಡ್ಬೋದು, ಫಂಕ್ಷನ್ಸ್ಗಳಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಾನು ಇದಕ್ಕೆ ಯಾವ ಥರ ಬ್ಲೌಸ್ ಹೊಲಿಸಿದ್ದೀನಿ ಅನ್ನೋದು ಸಹ ನಿಮ್ಗೆ ತೋರಿಸಿ. ನೋಡ್ತಾ ಇದ್ದೀರಲ್ಲ, ಕೇವಲ ಟೂ ಫಿಫ್ಟಿ ರುಪೀಸ್ಗೆ ಮೀಶೋದಲ್ಲಿ ತಗೊಂಡಿದ್ದೆ. ಕ್ವಾಲಿಟಿ ಕ್ವಾಲಿಟಿ ವೈಸ್ ಬಂದು ಮಸ್ತಾಗಿದೆ, ತುಂಬ ಚೆನ್ನಾಗಿದೆ. ನೀವು ತಗೋಬೋದು, ಪರ್ಚೇಸ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಇನ್ನೂ ಸುಮಾರು ತೊಗೋಬೇಕು ಅಂದ್ಕೊಂಡು ನೋಡ್ತೀನಿ, ಅದನ್ನೆಲ್ಲ ನಿಮಗೆ ಶೇರ್ ಮಾಡ್ತೀನಿ ನಾನು. ನೋಡ್ತಾ ಇದ್ದೀರ ಹತ್ರ ಒಳಗಡೆ ಮಾತ್ರ ಪಿಂಕ್ ಈ ಥರ ಇದೆ. ಇದನ್ನು ಸಹ ನಾನು ನಿಮಗೆ ರೇರ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅನ್ನೋದು. ಸೊ ಇದ್ರದ್ದು ಬ್ಲೌಸು ಯಾವ ಥರ ಯಾವ ರೀತಿ ಹೊಲ್ಸಿದ್ದೀನಿ ಅನ್ನೋದು ಸಹ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ. ಸೊ ನಾನು ಇದ್ರ ಬ್ಲೌಸ್ ನಾನು ಈ ಥರ ಹೊಲ್ಸಿದ್ದೀನಿ, ನೋಡ್ತಾ ಇದ್ದಾರಲ್ಲ, ಪಿಂಕ್ ಬಂದಿದೆ, ಮತ್ತು ಆರೆಂಜ್ ಕಲರ್ ಮಿಕ್ಸಲ್ಲಿ ಈ ಥರ ಬಂದಿದೆ, ಕೆಳಗಡೆ ಬಾರ್ಡರ್ ಕೊಟ್ಟಿದ್ದಾರೆ. ಸೊ ನಾನು ಬ್ಲೌಸ್ನ ಈ ಥರ ಮೆಗಾ ಸ್ಲೀವ್ ಥರ ಎರಡು ಫೋಲ್ಡ್ ಮಾಡಿ ಸೊ ನಾನು ಈ ಥರ ಹಾಕಿಸ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ ನೋಡಿ, ಈ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಈ ಥರ ಕಾಣಿಸುತ್ತೆ.
ಈ ಥರ ಎತ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ ಬಪ್ಪು. ಸೊ ಇದು ಯಾರ ಹತ್ರನೂ ಏನು ಹೊಲ್ಸೋಕ್ಕೆ ಹೋಗಿಲ್ಲ. ಸೊ ಇದು ನಮ್ಮ ಅಮ್ಮ ಟೈಲರ್ ಇರೋದ್ರಿಂದ ನಾನು ಅಮ್ಮನ ಹತ್ರನೇ ಹೊಲಿಸ್ಕೊತೀನಿ. ನನಗೆ ಬ್ಲೌಸ್ ಏನೇನು ತೋರಿಸ್ತೀನಿ, ನನ್ನ ಸೀರೆಗಳ ಕಲೆಕ್ಷನ್ಸು ಸಹ ನಿಮಗೆ ಮಾಡಿ ತಿಳಿಸ್ಕೊಡ್ತೀನಿ. ನನ್ನ ಹತ್ರ ಯಾವುದೇ ಸೀರೆ ಇದೆ, ಸೊ ಅದಕ್ಕೆ ಏನೆಲ್ಲ ಡಿಸೈನ್ ಮಾಡಿದ್ದೀನಿ ಅನ್ನೋದು ಸಹ ನಾನು ಹೇಳ್ಕೊಡ್ತೀನಿ. ಸೊ ನೋಡ್ತಾ ಇದ್ದೀರಾ, ನಾನು ಈ ಥರ ಹಾಕಿಸ್ಕೊಂಡಿದ್ದೆ. ಸೊ ಒಂದೇ ದಿನವೇ ನಾನು ವೇರ್ ಮಾಡಿರೋದು. ತುಂಬ ಚೆನ್ನಾಗಿದೆ, ಕಲರ್ ಏನೂ ಹೋಗಲ್ಲ, ಒಂಥರ ಮುದ್ರಂಗಿ ಸಿಕ್ಕ ಸಿಕ್ಕು ಸಹ ಏನೂ ಆಗಲ್ಲ. ಸೊ ಆರಾಮಾಗಿ ನೀವು ಐರನ್ ಸಹ ಮಾಡ್ಕೋಬೋದು, ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಇದನ್ನು ಸಹ ನನಗೆ ರೇರ್ ಮಾಡಿ ತೋರಿಸ್ತೀನಿ. ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಪ್ರೋತ್ಸಾಹ ನಮ್ಗೆ ತುಂಬ ಬೇಕಾಗಿದೆ. ಸೊ ನೋಡ್ತಾ ಇದ್ದೀರಲ್ಲ, ಈ ಥರ ಹೊಲಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಯಾವ ರೀತಿ ಸೀರೆ ತೊಗೊಂಡಿದ್ದೀನಿ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಸೊ ನಾನೀಗ ನೆಕ್ಸ್ಟ್ ಈ ಥರ ಸೀರೆ ತೊಗೊಂಡಿದ್ದೀನಿ, ಪ್ಲೈನು ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಇದು ಹೊರಗಡೆ ಒಂಥರ ಬೇರೆ ಬೇರೆ ಕ್ಲಾತಲ್ಲೂ ಸಿಗುತ್ತೆ. ನಾನು ಈ ಥರ ಕ್ಲಾತಲ್ಲಿ ತೊಗೊಂಡಿದ್ದೀನಿ. ವೆಲ್ವೆಟ್ ಕ್ಲಾತು ಆ ಥರದ್ದೆಲ್ಲ ಕಾಸ್ಟ್ಲಿ ಇದೆ ಹೊರಗಡೆ. ಇದು ಅದಕ್ಕೆ ಹೋಲಿಸ್ಕೊಂಡ್ರೆ ಇದು ತುಂಬ ಚೆನ್ನಾಗಿದೆ. ಇದು ನಿಮ್ಗೆ ನಂಬ್ತಿರೋ ಬಿಡ್ತಿರೋ ಒಂದೇ ತ್ರೀ ಫಿಫ್ಟಿ ರುಪೀಸ್. ಬ್ಲೌಸ್ ಬಸ್ಸ ಸೂಪರಾಗಿ ಬಂದಿದೆ. ತೋರಿಸಿ ಅದೇನು ಯಾವ ಥರ ಹೊಲ್ಸಿದ್ದೀನಿ ಅಂತ. ಸೊ ಇದು ನಾನು ಒಂದೇ ಸಲ ರೇಟ್ ಮಾಡಿದ್ರೆ ನೋಡ್ತಾ ಇದ್ದೀರಾ, ಏನೂ ಆಗಿಲ್ಲ, ತುಂಬ ಚೆನ್ನಾಗಿದೆ. ಉಟ್ಕೊಂಡ್ರೆ ಮಾತ್ರ ಸೂಪರಾಗಿರುತ್ತೆ. ಹೊಸ ಜಾಸ್ತಿ ಜಾಸ್ತಿ ದುಡ್ಡು ಕೊಟ್ಟು ನೀವು ಸೀರೆ ತಗೊಳಕ್ಕಿಂತ ಈ ಥರ ಸಿಂಪಲಾಗಿ ತಗೊಂಡ್ರೆ ಹೊರಗಡೆ ಹಾಕ್ಕೊಂಡೋದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕಿಂತ ಇದ್ರ ಮುಂದೆ ಬೇರೆ ಇನ್ನೇನಿಲ್ಲ. ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿದೆ. ಫುಲ್ ಪ್ಲೈನ್ ಬಂದಿದೆ, ಏನೂ ಇಲ್ಲ ಅದಕ್ಕೆ. ನೋಡಿದ್ರೆ ಈ ಥರ ಇದೆ, ಫುಲ್ ಪ್ಲೈನ್ ಬಂದು ಕೆಳಗಡೆ ನಾವಿಲ್ಲಿ ನೆರಿಗೆ ಮಾಡಿ ಹಾಕೋತೀವಲ್ಲ ಸೆರಗು, ಆ ಕಡೆ ಈ ಥರ ನೆರಿಗೆ ಇದು ಕೊಟ್ಟಿದ್ದಾರೆ, ಏನು ಕುಚ್ಚು ಅಂತಾರಲ್ಲ ಆ ಥರ ಇದು ಕೊಟ್ಟಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಸುಮ್ಮ ಸಿಂಪಲಾಗಿ ಚೆನ್ನಾಗಿದೆ, ಎಲ್ಲರೂ ಹಾಕ್ಕೊಂಡು ಹೋಗ್ಬೋದು, ಬೇಗ ರೇರ್ ಮಾಡ್ಕೋಬೋದು. ತೆಳ್ಳಗಿದೆ, ನೈಸಾಗಿದೆ, ಏನೂ ಇಲ್ಲ, ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಾ. ಇದಕ್ಕೆ ಯಾವ ಥರ ಬ್ಲೌಸ್ ಹೊಲಿಸಿದ್ದೀನಿ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ. ಸೊ ನೋಡ್ತಾ ಇದ್ದೀರಲ್ಲ, ಈ ಥರ ಕಾಂಬಿನೇಷನ್ ಬ್ಲೌಸು ಈ ಥರ ಬಂದಿದೆ. ವೈಟು ನಾನು ನೋಡಿ, ತೋಳಿಗೂ ಅಷ್ಟೇ ಈ ಥರ, ಅದು ಕೆಳಗಡೆ ತೋಳಿಗೆ ಈ ಥರ ಹೂವು ಹೂವು ಥರ ಬರುತ್ತಲ್ಲ ಆ ಥರ ಬಂದಿದೆ. ನೋಡ್ತಾ ಇದ್ದೀರಲ್ಲ, ಈ ಥರನೂ ಬಂದಿದೆ. ಸೊ ತುಂಬ ಚೆನ್ನಾಗಿದೆ ಇದು. ನಮ್ಮ ಅಮ್ಮನೇ ಹೊಲ್ಕೊಟ್ಟಿದ್ದು, ನಾನು ಬೇರೆ ಯಾರಿಗೂ ಕೊಡಲ್ಲ, ನಮ್ಮ ಅಮ್ಮಂಗೆ ಕೊಡ್ತೀನಿ. ಸೊ ಅವ್ರು ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ ನನಗೆ. ನೋಡ್ತಾ ಇದ್ದೀರಲ್ಲ, ಇದು ಈ ಥರ ನಾನು ಈ ಥರ ಫುಲ್ ತೋಳು ಹಾಕಿಸ್ಕೊಂಡಿದ್ದೀನಿ, ಇಂಟೆ ಡಿಸೈನು. ಸೊ ನಾನು ಈ ಥರ ಹಾಕಿಸ್ಕೊಂಡು ಈ ಥರ ಬಾಕ್ಸ್ ನೆಕ್ಕಿಟ್ಟು ಚಿಟ್ಟೆ ಹಾಕಿಸ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಥರ ಚಿಟ್ಟೆ ಹಾಕಿಸ್ಕೊಂಡಿದ್ದೀನಿ, ಹಾಗೆ ಕಟ್ಟೆದಾರ ಎರಡು ಈ ಥರ ತುಂಬ ಚೆನ್ನಾಗಿದೆ. ಹಾಕ್ಕೊಂಡ್ರೆ ಮಾತ್ರ ಪರ್ಫೆಕ್ಟಾಗಿದೆ, ಸಖತ್ತಾಗಿದೆ. ನೋಡ್ತಾ ಇದ್ದೀರಲ್ಲ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ meeshoದಲ್ಲಿ. ಸೊ ನೀವು ನೋಡಿ ತೊಗೋಬೇಕು ಕ್ವಾಲಿಟಿ ಮೇಲೆ. ಸೊ ಕ್ವಾಲಿಟಿ ವೈಸ್ ಬಂದರೆ ನಾನು ತೊಗೊಂಡಿರೋದು ಯಾವುದು ಏನೂ ಆಗಿಲ್ಲ, ತುಂಬ ಚೆನ್ನಾಗಿದೆ. ನಂಗೆ ಅಷ್ಟು ಇಷ್ಟ ಆಗಿದೆ. ಅದಕ್ಕೆ ನಾನು meeshoದಲ್ಲಿ ಸ್ವಲ್ಪ ಆವಾಗವಾಗ ಪರ್ಚೇಸ್ ಮಾಡ್ತಾಯಿದ್ದೀನಿ. ನೀವು ಪರ್ಚೇಸ್ ಮಾಡಿ. ಪರ್ಚೇಸ್ ಮಾಡೋದ್ರ ಮೇಲೆ ನಮ್ಮ ಮೇಲೆ ಡಿಪೆಂಡ್ ಆಗಿದೆ, ನಾವು ಯಾವ ರೀತಿ ತೊಗೋತೀವಿ ಅನ್ನೋದು. ಸೊ ಅದರಲ್ಲಿ ರೇಟು ಕೂಡ ಹಾಕಿರ್ತಾರೆ, ಎಷ್ಟು ಓಡಿದೆ ಏನು ಅಂತೆಲ್ಲ ನೋಡ್ಕೊಂಡು ನೀವು ತೊಗೊಳ್ಳಿ. ಸೊ ಇದು ಇದೊಂದು ಮಾತ್ರ ನಾನು ಫೋರ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೀನಿ, ತ್ರೀ ಫಿಫ್ಟಿ ಕೊಟ್ಟಿಲ್ಲ. ನೋಡ್ತಾ ಇದ್ರಲ್ಲ, ತುಂಬ ಚೆನ್ನಾಗಿದೆ. ಇದೇ ಹೊರಗಡೆ ತೊಗೋತೀನಿ ಅಂದರೆ ಸೇಮ್ ನಿಮಗೆ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಮೇಲಿದೆ, ಸೇಮ್ ಇದೆ. ಬಟ್ ಕ್ಲಾತ್ ಸ್ವಲ್ಪ ಚೇಂಜು, ಕ್ವಾಲಿಟಿ ಮೇಲೆ ಹೋಗುತ್ತಲ್ವ, ಇದು ಅಷ್ಟೇ ಕ್ವಾಲಿಟಿ ಇದೆ, ರೇಟ್ ಜಾಸ್ತಿ ಇದೆ ಅಷ್ಟೇ. ಅಲ್ಲಿ ನಾವು ಹೊರಗಡೆ ತಗೋತೀವಲ್ಲ ಅದು ಸೇಮ್, ಅದು ತಗೊಂಡ್ರೆ ಇದು ತಗೊಂಡ್ರೆ ಇದೇ ಎಷ್ಟು ಪರ್ಫೆಕ್ಟಾಗಿದೆ, ತುಂಬ ಚೆನ್ನಾಗಿದೆ. ಸೊ ನೋಡ್ತಾ ಇದ್ರಲ್ಲ, ನಾನು ಈ ಥರ ಉದ್ದ ತೋಳು ಹೊಲಿಸಿದ್ದೀನಿ, ತುಂಬ ಚೆನ್ನಾಗಿ ಕೂರುತ್ತೆ. ಸೊ ಇದನ್ನು ನನಗೆ ರೇರ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ ಅನ್ನೋದು. ನೋಡ್ತಾ ಇದ್ದಿಲ್ಲ, ಇದು ಸಖತ್ತಾಗಿದೆ. ನೀವು ತಗೋಬೋದು, ಪರ್ಚೇಸ್ ಮಾಡ್ಬೋದು. ಬಟ್ ನೋಡ್ಕೊಂಡು ತಗೋಬೇಕು, ಯಾರು ಮೋಸ ಹೋಗ್ಬೇಡಿ. ನೋಡಿ, ತುಂಬ ಚೆನ್ನಾಗಿದೆ. ಅಕಸ್ಮಾತ್ ನೀವು ಏನಾದರೂ ಡ್ಯಾಮೇಜ್ ಇದೆ ಅಂದರೆ ರಿಟರ್ನ್ ಸಹ ಇದೆ, ರಿಟರ್ನ್ ಮಾಡ್ಬೋದು. ನಾನು ಇದುವರೆಗೂ ಯಾವುದೂ ಸಹ ನಾನು ರಿಟರ್ನ್ ಮಾಡ್ತಾಯಿಲ್ಲ. ನೋಡ್ತಾ ಇದ್ದೀರಲ್ಲ, ಈ ಥರ ಇದೆ. ಸೊ ನಾನು ಇದನ್ನು ಯಾವ ರೀತಿ ಕಾಣಿಸುತ್ತೆ ಅನ್ನೋದು ರೇರ್ ಮಾಡಿ ನಿಮಗೆ ಕೂಡ ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಬ್ಲೌಸು ಸಹ ಹಂಗೆ ಹೊಲ್ದಿದ್ದಾರೆ ನಮ್ಮಮ್ಮ, ತುಂಬ ಪರ್ಫೆಕ್ಟಾಗಿದೆ. ಸೊ ತೋರಿಸ್ತೀನಿ ಎಲ್ಲ ನಿಮಗೆ ರೇರ್ ಮಾಡಿ ಯಾವ ರೀತಿ ಇದೆ ಅನ್ನೋದು. ಸೊ ಹಾಗೆ meeshoದಲ್ಲಿ ಕೆಲ ಈ ಥರ ನಾನು ಬ್ಯಾಗ್ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿ. ತ್ರೀ ಫಿಫ್ಟಿ ರುಪೀಸ್. ಫಂಕ್ಷನ್ಸ್ಗಳಿಗೆ ಆರಾಮಾಗಿ ಹಾಕ್ಕೊಂಡು ಹೋಗ್ಬೋದು. ನೋಡ್ತಾ ಇದ್ದೀರಲ್ಲ, ಇದೇ ಹೊರಗಡೆ ತೊಗೋತೀನಿ ಅಂದರೆ ಸಾವಿರ ರೂಪಾಯಿ ಮೇಲೆ ಹೇಳ್ತಾರೆ. ತುಂಬ ಚೆನ್ನಾಗಿದೆ. ನಾನು ಈ ಕಲರ್ ಚಾಯ್ಸ್ ಮಾಡ್ಕೊಂಡಿದ್ದೀನಿ, ನನಗೆ ಈ ಕಲರ್ ತುಂಬ ಇಷ್ಟ ಅಂತ ನಾನು ಈ ಕಲರ್ ಮ್ಯಾಚಿಂಗಿಗೆ ಸೀರೆಗೆ ಅಂತ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಈ ಥರ ಬಂದಿದೆ. ನಿಮಗೆ ಸೈಡ್ ಲಾಕು ಇದೆ, ಬೇಡ ಅಂದರೆ ತಗೋಬೋದು. ಅದನ್ನು ಸಹ ಸೈಡ್ ಲಾಕ್ ಓಪನ್ ಮಾಡೋದು ಸಹ ಕೊಟ್ಟಿದ್ದಾರೆ. ಎಲ್ಲರೂ ಫಂಕ್ಷನ್ಸ್ಗಳಿಗೆ, ಊರುಗಳಿಗೆ, ಮದುವೆಗಳಿಗೆ ಎಲ್ಲರೂ ಹಾಕ್ಕೊಂಡು ಹೋಗ್ಬೋದು. ಈ ಥರ ನೋಡ್ತಾ ಇದ್ದೀರಲ್ಲ, ಈ ಥರನಾದರೂ ಹಾಕ್ಕೊಂಡು ಹೋಗ್ಬೋದು. ಸೊ ನೋಡ್ತಾ ಇದ್ದೀರಲ್ಲ, ಈ ಥರನಾದರೂ ಇಟ್ಕೊಂಡು ಹೋಗ್ಬೋದು. ಇಲ್ಲ ನೀವು ಸೈಡಿಗೆ ಈ ಥರ ಫ ಈ ಥರನಾದರೂ ಇಟ್ಕೊಂಡು ಹೋಗ್ಬೋದು. ಒಂದು ಚಿಕ್ಕ ಬಾಟ್ಲು ಇಡ್ಸುತ್ತಲ್ಲ, ನೀರು ಬಾಟ್ಲು ಎಲ್ಲ ಇದೆ. ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ಅಷ್ಟೇ ಚೆನ್ನಾಗಿದೆ, ಏನೂ ಆಗಿಲ್ಲ. ಹೊರಗಡೆನೂ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದೆ ಅನ್ನೋದು. ಸೊ ನೋಡ್ತಾ ಇದ್ದಿಲ್ಲ, ಹೊರಗಡೆ ಈ ಥರ ಬಂದಿದೆ. ಹೊರಗಡೆ ಈ ಥರ ಬಂದಿದೆ. ಒಂದು ಜಿಪ್ ಇದೆ ಒಳಗಡೆ, ಇನ್ನೂ ಸೇಫ್ಟಿ ಏನಾರು ಇಟ್ಕೋಬೇಕು ಅಂದರೆ ಈ ಥರ ಒಳಗಡೆ ಇದೆ. ಸೊ ಈ ಥರನೂ ಇದೆ. ನೋಡ್ತಾ ಇದ್ದೀರಲ್ಲ, ಈ ಥರ ತುಂಬ ಚೆನ್ನಾಗಿದೆ. ಅಷ್ಟೇ ಕ್ವಾಲಿಟಿಯಾಗೂ ಇದೆ. ಸೇಮ್ ಇದು ಹೊರಗಡೆ ತರ್ತೀನಿ, ನಿಮ್ಗೆ ಜಾಸ್ತಿ ದುಡ್ಡಾಗುತ್ತೆ. ಸೊ ಅದಕ್ಕೋಸ್ಕರ ನೀವು ಆರಾಮಾಗಿ ಇದು ತಗೋಬೋದು. ತುಂಬ ಚೆನ್ನಾಗಿದೆ. ಫಂಕ್ಷನ್ಸ್ಗಳಿಗೆ, ಸೀರೆಗಳಿಗೆ, ಡ್ರೆಸ್ಗಳಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇನ್ನೂ ಎಷ್ಟು ಚೆನ್ನಾಗಿದೆ ನೋಡ್ತಾ ಇದ್ದೀರಲ್ಲ. ನೀವು ತಗೋಬೋದು, ಪರ್ಚೇಸ್ ಮಾಡ್ಬೋದು. ವೇಟ್ಲೆಸ್ಸು ಇದೆ. ಓನ್ಲಿ ತ್ರೀ ಫಿಫ್ಟಿ ರುಪೀಸ್ ಅಷ್ಟೇ meeshoದಲ್ಲಿ. ತುಂಬ ಚೆನ್ನಾಗಿದೆ ನೋಡಿ, ನೀವು ಪರ್ಚೇಸ್ ಮಾಡಿ. ನೋಡ್ತಾ ಇದ್ದೀರಲ್ಲ, ನಾನೀಗ ರೇರ್ ಮಾಡಿದ್ದೀನಿ ಯಾವ ರೀತಿ ಇದೆ ಅನ್ನೋದು. ಸೊ ಫುಲ್ ಉದ್ದ ಇದೆ, ನೋಡ್ತಾ ಇರಲ್ಲ, ಹಿಂದೆ ಈ ಥರ ಬಂದಿದೆ, ತುಂಬ ಚೆನ್ನಾಗಿದೆ. ಸೊ ನೋಡಿ, ಫುಲ್ ಈ ಥರ ಇದೆ gown. Long frock, long dress ಥರ ಇದೆ ನೋಡಿ, ತುಂಬ ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿದೆ. ಯಾವ ರೀತಿ ಯಾವುದಾದ್ರು ಚಿಕ್ಕ ಪುಟ್ಟ ಫಂಕ್ಷನ್ಸ್ಗಳಿಗೂ ಕೂಡ ಹಾಕೊಂಡು ಹೋಗ್ಬೋದು. ಸೊ ಈ ಥರ ಇದೆ.
ಸೊ ಈಗ ಟಾಪ್ ತುಂಬ ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ಲ. ಈಗ ಫುಲ್ ತೋರಿಸ್ತಾ ಇದ್ದೀನಿ, ಉದ್ದ ಇದೆ. ಸೊ ಈಗ ಇನ್ನೊಂದು ತೋರಿಸ್ತಾ ಇದ್ದೀನಿ ನೋಡಿ, ನಾನು ಫ್ರಾಕ್ ಥರ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ನೋಡಿ ಇದೆ, ತುಂಬ ಚೆನ್ನಾಗಿದೆ. ಸೊ ಅಷ್ಟು ಉದ್ದ ಇದೆ, ಕೆಳಗಡೆ ಫುಲ್ ಕೊಟ್ಟಿದ್ದಾರೆ. ಸರಿ ಮಾಡಿದ್ದೀನಿ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಸೊ ನೋಡಿ, ನನ್ನ ಪ್ಯಾಂಟಿಗೂ ಸಹ ಕೂಡ ಅದು ಮ್ಯಾಚ್ ಆಗ್ತಾಯಿದೆ, ತುಂಬ ಚೆನ್ನಾಗಿದೆ, ನೀವು ತಗೋಬೋದು. ಈ ಥರ ಫುಲ್ ಇದೆ ಅಷ್ಟೇ. ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ಟೂ ಕಲರ್ಸ್ ಇದೆ, ಒಂದು ಗೋಲ್ಡು, ಒಂದು ಲೈಟ್ ಗ್ರೀನು. ನಾನು ಲೈಟ್ ಗ್ರೀನ್ ತೊಗೊಂಡಿದ್ದೀನಿ. ಸೊ ಈಗ ಇನ್ನೊಂದು ನಿಮಗೆ ರೇರ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಇದು ಇಷ್ಟು ಉದ್ದ ಇದೆ. ಸೊ ಫಂಕ್ಷನ್ಸ್ಗಳಿಗೆ ಹಾಕಿ ತುಂಬ ಚೆನ್ನಾಗಿ ರೆಡಿ ಇದೆ, ಸಖತ್ತಾಗಿ ಕಾಣಿಸುತ್ತೆ. ನೋಡ್ತಾ ಇದ್ರಲ್ಲ ಯಾವ ರೀತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ನೋದು. ತೋಳು ನೋಡಿ ಯಾವ ರೀತಿ ಬಂದಿದೆ, ಹಿಂದೆಗಡೆನೂ ಸೇಮ್ ಹಂಗೆ ಇದೆ, ಚೆನ್ನಾಗಿದೆ ನೋಡಿ ಎಷ್ಟು ಉದ್ದ ಇದೆ. ಪ್ಯಾಂಟ್ ಪ್ಯಾಂಟು ಸಹ ಅದಕ್ಕೆ ಮ್ಯಾಚ್ ಆಗ್ತಾ ಇದೆ. ಇನ್ನು ವೈಟ್ ಹಾಕಿದ್ರೆ ಇನ್ನೂ ಸೂಪರಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿದೆ. ಸೊ ಇದು ಲಾಂಗ್ ಇದೆ. ಸೊ ನಾನು ಇವಾಗ ಇನ್ನೊಂದು ನಿಮಗೆ ರೇರ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಇದೆ ಇದು ಅಂತ ಎಕ್ಸ್ಪೆಂಡ್ ಆಗುತ್ತೆ. ತೋಳು ನೋಡಿ ಯಾವ ಥರ ಬಂದಿದೆ ಫುಲ್ಲು. ಈಗ ಬ್ಲೌಸ್ ಟ್ರೆಂಡಿಂಗಲ್ಲಿ ತೋಳಿದಿಲ್ಲ ಆ ಥರ ನಡೀತಾ ಇದೆ. ಕಾಲರ್ ನೋಡಿ ಫುಲ್ ಇದೆ, ಜಿಪ್ಪು ಕೊಟ್ಟಿದ್ದಾರೆ, ಹಾಕೋಬೋದು. ಸೊ ತುಂಬ ಚೆನ್ನಾಗಿದೆ. ಸೊ ನಾನು ಇವಾಗ ಸ್ಯಾರಿನ ರೇರ್ ಮಾಡಿ ತೋರಿಸ್ತಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you.
Rate ಮಾಡಿ ತೋರಿಸಿದ್ದೀನಿ ಯಾವ ರೀತಿ ಇದೆ ಔಟ್ಫಿಟ್ಟು, ತುಂಬ ಚೆನ್ನಾಗಿದೆ. ಸ್ಟಿಚ್ ಕೂಡ ಹಾಕಿಸ್ಕೋಬೋದು ನೀವು. ಸೊ ನೆಕ್ಸ್ಟು ನಾನು ಯಾವ್ದಾರ ಸೀರೆ ತೊಗೊಂಡ್ರೆ ನಿಮಗೆ ಶೇರ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ತುಂಬ ಚೆನ್ನಾಗಿದೆ ಮೀಶೋದಲ್ಲಿ, ನೀವು ಕೂಡ ಪರ್ಚೇಸ್ ಮಾಡಿ ತಗೋಬೋದು, ಏನು ತೊಂದರೆ ಇಲ್ಲ. ಸೊ ಕ್ವಾಲಿಟಿ ವೈಸ್ ಅಂತ ಬಂದರೆ ತುಂಬ ಚೆನ್ನಾಗಿದೆ. ಸೊ ಇನ್ನು ಕೆಲವು ಕೆಲವು ಪರ್ಚೇಸ್ಗಳನ್ನ ನಾನು ಮೀಶೋದಲ್ಲಿ ಮಾಡಿ ಡ್ರೆಸ್ಗಳು ತೋರಿಸ್ತೀನಿ. ಟೂ ಫಿಫ್ಟಿ ರುಪೀಸಿಂದ ತ್ರೀ ಫಿಫ್ಟಿ ರುಪೀಸ್ ಯಾವ ರೀತಿ ದುಪ್ಪಟ್ಟ ವೇಲು ಎಲ್ಲ ಯಾವ ರೀತಿ ಬಂದಿದೆ ಅನ್ನೋದು ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.